ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶಾರದಾ ಶಾರದಾಂಬೋಜ ವದನಾ ವದನಾಂಬುಜೆ ಸರ್ವದಾ ಸರ್ವದಾಸ್ಮಾಕಂ ಸನ್ನಿ ಸನ್ನಿ ಕ್ರಿಯಾತ್. ಶಾರದಾಂಬಿಕಾಯೈ ನಮೋ ನಮಃ. ಶೃಂಗೇರಿ ಮಹಾಗುರುಭ್ಯೋ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ಬಹಳಷ್ಟು ಜನ ನನ್ನಲ್ಲಿ ಬರೋರು, ಸ್ವಾಮಿ ನನ್ನ ಮಕ್ಕಳಿಗೆ ವಿದ್ಯೆನೇ ಬರಲ್ಲ ಸ್ವಾಮಿ, ಎಂತೆಂತಹ ಒಳ್ಳೊಳ್ಳೆ ಸ್ಕೂಲ್ಗಳೆಲ್ಲ ಸೇರಿಸಿದ್ದೀನಿ, ಎಷ್ಟು ಕಷ್ಟಪಟ್ಟರು ಅವ್ರಿಗೂ ಮನಸ್ಸಿದೆ ಓದೋಕ್ಕೆ ಅಂತ, ಆದರೆ ವಿದ್ಯೆನೇ ಬರ್ತಾಯಿಲ್ಲ, ಏನು ಮಾಡಬೇಕು ಅಂತಕ್ಕಂಥ ಒಂದು ಮಾತನ್ನು ಕೇಳ್ತಾರೆ. ಕೇಳಿದಾಗ ಬಹಳ ವಿಶೇಷವಾಗಿ ಪ್ರತಿಯೊಂದಕ್ಕೂ ಕೂಡ ಪರಿಹಾರ ಅಂತಕ್ಕಂಥದ್ದು ಇದ್ದೇ ಇದೆ. ಅದನ್ನು ಕರೆಕ್ಟಾಗಿ ಮಾಡಿದ್ದೇ ಆದರೆ ಬಹಳ ಚೆನ್ನಾಗಿ ಅನುಕೂಲ ಆಗುತ್ತೆ. ಇದಕ್ಕೆ ಕಾರಣಗಳಿದೆ, ಯಾಕೆ ವಿದ್ಯೆಯಲ್ಲಿ ಆ ಥರ ತೊಂದರೆಗಳು ಬರುತ್ತೆ ಅಂತ. ಕೆಲವ್ರಿಗೆಲ್ಲ ವಿದ್ಯಾಭಂಗ ಯೋಗ ಅಂಥೇಳಿ ಜಾತಕದಲ್ಲಿ ಕೊಟ್ಬಿಟ್ಟಿರ್ತಾರೆ. ಪ್ರಶ್ನೆಯಲ್ಲೂ ಕೂಡ ಆ ವಿದ್ಯೆಗೆ ಸಂಬಂಧಪಟ್ಟಿರ್ತಕ್ಕಂಥ ತೊಂದರೆಗಳು ನಮಗೆ ಕಂಡುಬರುತ್ತೆ. ಹಾಗಾಗಿ ಆ ತೊಂದರೆಗಳನ್ನೆಲ್ಲ ಕ್ಲಿಯರ್ ಮಾಡೋದು ಯಾರು? ಆ ಒಂದು ಸಬ್ಜೆಕ್ಟ್ ಇವಾಗ ಲಕ್ಷ್ಮಿ ಹತ್ರ ಹೋಗಿ ದುಡ್ಡು ಕೊಡಿ ಅಂದರೆ ಆ ದೇವಿ ನಮಗೆ ಅನುಗ್ರಹ ಮಾಡಿಕೊಡ್ತಾಳೆ. ಅದೇ ವಿದ್ಯೆ ಕೊಡು ಅಂದರೆ ಲಕ್ಷ್ಮಿ ಹೇಗೆ ಕೊಡ್ತಾಳೆ? ಅದಕ್ಕೆ ಸರಸ್ವತಿ ಹತ್ರನೇ ಹೋಗಬೇಕು. ಲಕ್ಷ್ಮಿ ಮತ್ತು ಸರಸ್ವತಿಯ ಒಂದು ಸಮ್ಮಿಲನ ಆಗಿರ್ತಕ್ಕಂಥ ಒಂದು ಅದ್ಭುತ ಶಕ್ತಿನೇ ಶಂಕರಾಚಾರ್ಯರು, ಆದಿಶಂಕರಾಚಾರ್ಯರು ಪೂಜೆ ಮಾಡಿರ್ತಕ್ಕಂಥ ಶಾರದಾ ಭುವನೇಶ್ವರಿ. ಆ ಶಾರದೆಯ ಒಂದು ಪೂಜೆಯನ್ನು ಮಾಡಿದವರಿಗೆ ಇವತ್ತಿನ ತನಕ ಫೇಲ್ಯೂರ್ ಅನ್ನೋದೇ ಇಲ್ಲ. ಅದ್ಭುತವಾಗಿರ್ತಕ್ಕಂಥ ಅತೀ ಒಂದು ವಿಶೇಷ ಶಕ್ತಿ ಇರ್ತಕ್ಕಂಥ ದೇವಿ ಶಾರದೆ. ಶಾರದೆಗೆ ಯಕ್ಷಿಣಿ ದೇವಿಯ ಒಂದು ಶಕ್ತಿ ಇರ್ತಕ್ಕಂಥ ದೇವಿಯವಳು ಶಾರದೆ. ಶಂಕರಾಚಾರ್ಯರ ಆರಾಧ್ಯ ದೇವಿ. ಅವರು ಮನಸ್ಸಿಂದ ಪೂಜೆ ಮಾಡಿ ಆ ದೇವಿಯನ್ನು ಸ್ಥಾಪನೆ ಮಾಡಿರ್ತಕ್ಕಂಥ ಪೀಠಗಳಲ್ಲಿ ಶೃಂಗೇರಿ ಪೀಠನೂ ಒಂದು. ನೀವೇನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಮೊದಲಿಗೆ ಯಾವ ಮಗುಗೆ ವಿದ್ಯೆಯಲ್ಲಿ ಪ್ರಾಬ್ಲಮ್ ಇದೆಯೋ ಆ ಮಗುವನ್ನು ಕ್ಷೇತ್ರಕ್ಕೆ, ಶೃಂಗೇರಿ ಕ್ಷೇತ್ರಕ್ಕೆ ಕರ್ಕೊಂಡು ಹೋಗಬೇಕು. ಅಲ್ಲಿ ನದಿಯಲ್ಲಿ ಸ್ನಾನ ಮಾಡಿಸಿ ಆ ದೇವಿ ಶಾರದೆ ಮುಂದೆ ನಿಲ್ಲಿಸಿ ಒಂದು ಕುಂಕುಮಾರ್ಚನೆಯನ್ನು ಮಾಡಬೇಕು. ಕುಂಕುಮಾರ್ಚನೆಯ ಮಾಡಿಸಿ ಆ ದೇವಿಗೆ ಪ್ರಾರ್ಥನೆ ಮಾಡಿ ಬಂದ ಮೇಲೆ 9 ದಿನಗಳ ಕಾಲ ಅಲ್ಲಿ ಕೊಟ್ಟಿರ್ತಕ್ಕಂಥ ತೀರ್ಥ ಏನಿದೆ ಅದನ್ನು ಕುಡಿಸ್ಬೇಕು. 9 ದಿನಗಳು ಆದಮೇಲೆ ಬರುವಂತಹ ಶುಕ್ರವಾರದಲ್ಲಿ ನಾನು ಹೇಳುವಂತಹ ಈ ಒಂದು ಅದ್ಭುತ ಒಂದು ಪೂಜೆಯನ್ನು ಮಾಡಬೇಕು. ಏನು ಅಂತ ಹೇಳಿದ್ರೆ, ವಿದ್ಯಾಕರ್ಷಣಾ ಯಂತ್ರ ಅಥವಾ ವಿದ್ಯಾಕರ್ಷಣ ತಾಯ್ತ ಅಂತಕ್ಕಂಥ ಒಂದು ವಿಶೇಷ ಒಂದು ಯಂತ್ರ ತಾಯ್ತಗಳು ಸಿಗುತ್ತೆ. ಅದನ್ನು ತಂದು ಮನೆಗೆ ತಂದು ಒಂದು ತಟ್ಟೆಯಲ್ಲಿ ಅಕ್ಕಿ ಮೇಲೆ ಓಂ ಅಂತ ಹೇಳಿ ಅರ್ಶಿಣದಲ್ಲಿ ಬರೆದು ಅದಕ್ಕೆ ಕುಂಕುಮ, ಅರ್ಶಿಣ ಕುಂಕುಮ ಎಲ್ಲ ಇಟ್ಟು ಅದರ ಮೇಲೆ ಈ ಯಂತ್ರ ಅಥವಾ ತಾಯ್ತವನ್ನು ಇಡಬೇಕು. ಅದಕ್ಕೆ ಅರ್ಶಿಣ ಕುಂಕುಮ ಎಲ್ಲ ಇಟ್ಟು ಚೆನ್ನಾಗಿ ಪೂಜೆಯನ್ನು ಮಾಡಬೇಕು. ಪೂಜೆ ಮಾಡಿ ಶುಕ್ರವಾರ ದಿನ ಶಾರದೆಯ ಮೂಲ ಮಂತ್ರವನ್ನು 108 ಸಲ ಹೇಳ್ತಾ ಆ ಯಂತ್ರವನ್ನು ಎಲ್ಲಿ ಬೇಕೋ ಅವರು ಎಲ್ಲಿ ಗುರುಗಳು ಎಲ್ಲಿ ಹೇಳ್ತಾರೋ ಅಲ್ಲಿ ಸ್ಥಾಪನೆ ಮಾಡಿ ಪೂಜೆಯನ್ನು ಮಾಡಬೇಕು. ಅಥವಾ ತಾಯ್ತ ಕೊಟ್ಟಿದ್ದರೆ ಆ ತಾಯ್ತದಲ್ಲೂ ಕೂಡ ಸಣ್ಣದಾಗಿರ್ತಕ್ಕಂಥ ಯಂತ್ರ ಮೂಲಿಕೆಗಳು ಎಲ್ಲ ಹಾಕಿರ್ತಾರೆ. ಆ ಒಂದು ತಾಯ್ತವನ್ನು ಅವತ್ತಿನ ದಿವಸ ಆ ಮಗುಗೆ ಯಾವ ದಿಕ್ಕಿನಲ್ಲಿ ನಿಂತ್ಕೋಬೇಕು ಆ ದಿಕ್ಕಿನಲ್ಲಿ ನಿಲ್ಲಿಸಿ ಅದನ್ನು ಕಟ್ಟಬೇಕು. ಕಟ್ಟಿದಾಗ ವಿದ್ಯೆಯಲ್ಲಿ ಬರೀ ಚಿಕ್ಕ ಮಕ್ಕಳು ಅಷ್ಟೇ ಅಲ್ಲ, ನೀವು ದೊಡ್ಡ ದೊಡ್ಡ ಸ್ಟಡೀಸ್, ಹೈಯರ್ ಸ್ಟಡೀಸ್ ಮಾಡೋರ್ಗೂ ಕೂಡ ಈ ವಿದ್ಯಾಕರ್ಷಣ ಯಂತ್ರ ಬಹಳ ಚೆನ್ನಾಗಿ ನಿಮ್ಗೆ ವರ್ಕೌಟ್ ಆಗುತ್ತೆ. ಏನು ಈ ಯಂತ್ರ ಕಟ್ಕೊಂಡ ತಕ್ಷಣ, ತಾಯ್ತ ಕಟ್ಕೊಂಡ ತಕ್ಷಣ ನಿಮ್ಗೆ ಅನುಕೂಲ ಆಗೋದು ಅಂದರೆ, ನಿಮ್ಮ ಮನಸ್ಸು ಎಲ್ಲೆಲ್ಲೋ ಹೋಗ್ದೇನೆ ವಿದ್ಯೆ ಕಡೆಗೇನೇ ವಾಲುತ್ತೆ. ಒಂದು, ಆ ವಿದ್ಯೆ ನಿಮಗೆ ತಲೆಗೆ ಬಂದು ಜ್ಞಾಪಕ ಶಕ್ತಿ ಚೆನ್ನಾಗಿರುತ್ತೆ, ಬುದ್ಧಿಶಕ್ತಿ ಚೆನ್ನಾಗಿ ಶಾರ್ಪಾಗಿರುತ್ತೆ. ಎರಡು. ಮೂರನೇದು, ತಂದೆ ತಾಯಿಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಭಕ್ತಿ ಭಾವನೆಗಳು ಬರುತ್ತೆ. ಹಾಗಾಗಿ ಇದು ಬಹಳ ಚೆನ್ನಾಗಿ ವರ್ಕ್ ಆಗುವಂತಹ ಯಂತ್ರ ಮತ್ತು ತಾಯ್ತ ವಿದ್ಯಾಕರ್ಷಣ. ಇದಕ್ಕೆ ಶಾರದೆಯ ಒಂದು ವಿಶೇಷ ಶಕ್ತಿ ಪೂಜೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಎಲ್ಲರೂ ಆ ಶೃಂಗೇರಿ ಕ್ಷೇತ್ರಕ್ಕೆ ಹೋಗಿ ಒಂದು ಸ್ನಾನ ಮಾಡಿಸಿ ಒಂದು ಪೂಜೆ ಮಾಡ್ಕೊಂಡು ಬಂದಮೇಲೆ ಈ ಒಂದು ವ್ರತವನ್ನು ಮನೆಯಲ್ಲಿ ಮಾಡಬೇಕಾಗತ್ತೆ. ಮಾಡಿದ ಮೇಲೆ ನಿಮ್ಗೇನಾಗುತ್ತೆ ಅಂತ ಹೇಳಿದ್ರೆ, ಇಲ್ಲಿ ಇರ್ತಕ್ಕಂಥ ಈ ಒಂದು ದೋಷ, ಅಂದರೆ ವಿದ್ಯೆಗೆ ಸಂಬಂಧಪಟ್ಟಿರ್ತಕ್ಕಂಥ ದೋಷ ಕಟ್ಟಾಗಿ ವಿದ್ಯೆಯಲ್ಲಿ ಅತ್ಯುನ್ನತ ಚೆನ್ನಾಗಿ ತುಂಬ ಚೆನ್ನಾಗಿರ್ತಕ್ಕಂಥ ಅನುಕೂಲಗಳು ಬರುತ್ತೆ. ಇದು ಒಂದು ಸಲ ಏನಾಗೋಗಿತ್ತು ಅಂತ ಹೇಳಿದ್ರೆ, ನಮ್ಮ ಜೀವನದಲ್ಲಿ ಮಧ್ಯದಲ್ಲಿ ಒಂದು ಯಾವುದೋ ಒಂದು ಸಮಸ್ಯೆಯಲ್ಲಿ ಮನೆಯಲ್ಲಿ ನಡೆದಿರ್ತಕ್ಕಂಥ ಯಾವುದೋ ಒಂದು ದೊಡ್ಡ ಘಟನೆಯಿಂದ ನಮಗೆ ಆ ಒಂದು ನಾವು ಓದಿರ್ತಕ್ಕಂಥದ್ದೆಲ್ಲ ಒಂದು ಮರುವಾಗುವಂತಹ ಒಂದು ಸನ್ನಿವೇಶ ಬಂದ್ಬಿಡ್ತು. ಮತ್ತು ಒಂಥರ ಮೈಂಡೆಲ್ಲ ಬ್ಲಾಕ್ ಆಗಿಬಿಟ್ಟಿತ್ತು. ಆ ಟೈಮಲ್ಲಿ ನಾವೇನು ಮಾಡಿದ್ವಿ ಅಂದರೆ, ಅದೇ ಥರ ಶಾರದಾ ದೇವಸ್ಥಾನಕ್ಕೆ ಹೋಗಿ ಆ ದೇವಿಯ ಒಂದು ಉಪಾಸನೆಯನ್ನು ಮಾಡಿ ಅಲ್ಲಿ ಪೂಜೆಯನ್ನು ಮಾಡಿ ಬಂದು ಆ ಯಂತ್ರ ಸ್ಥಾಪನೆಯನ್ನು ಮಾಡಿಕೊಂಡು ಅದಕ್ಕೆ ಆರಾಧನೆ ಪೂಜೆ ಮಾಡಿದ ತಕ್ಷಣ ಕೇವಲ 5 ದಿನಗಳಲ್ಲಿ ನನಗೆ ಅದೆಲ್ಲವೂ ಕೂಡ ಚೆನ್ನಾಗಿ ಅನುಕೂಲ ಆಯಿತು. ಆದ್ದರಿಂದ ಈ ಒಂದು ಅನುಭವ ನಾನು ಚೆನ್ನಾಗಿ ಮನಸ್ಸಲ್ಲಿ ಇಟ್ಕೊಂಡು ಬರೋರಿಗೆಲ್ಲ ಕೂಡ ಬೇರೆ ಯಾವುದ್ಯಾವುದೋ ಪರಿಹಾರಗಳು, ಯಾವುದ್ಯಾವುದೋ ಪೂಜೆ, ಯಾವುದ್ಯಾವುದೋ ಹೋಮ ಮಾಡೋ ಬದಲು ಈ ಒಂದು ಪೂಜೆ ಹೋಮ ಎಲ್ಲದಕ್ಕಿಂತ ಮಿಗಿಲಾಗಿರ್ತಕ್ಕಂಥದ್ದು ಆ ಶಾರದಾ ದೇವಿಯ ಅನುಗ್ರಹ, ವಿದ್ಯಾಕರ್ಷಣ ಯಂತ್ರ. ಆ ಯಂತ್ರದಲ್ಲಿ ಶಾರದಾ ದೇವಿನೇ ಪ್ರತ್ಯಕ್ಷಳಾಗಿ ಅಲ್ಲಿ ಅನುಗ್ರಹ ಮಾಡಿರ್ತಕ್ಕಂಥ ಒಂದು ಯಂತ್ರ ಇದೆ. ಆದ್ದರಿಂದ ಯಂತ್ರ ಹೆಂಗೆ ವರ್ಕ್ ಆಗುತ್ತೆ ಅಂತ ನಾನೆಲ್ಲ ಹೇಳ್ಬಿಟ್ಟಿದ್ದೀನಿ ನಿಮಗೆ. ಅಂತಹ ಯಂತ್ರ, ಅದ್ಭುತವಾಗಿರ್ತಕ್ಕಂಥ ಯಂತ್ರ ನಿಮಗೆ ಬೇಕೇ ಬೇಕು. ಮತ್ತು ಇದು ವಿದ್ಯೆಗೋಸ್ಕರ ಮಾತ್ರ ತುಂಬ ಚೆನ್ನಾಗಿ ಅನುಕೂಲ ಆಗುತ್ತೆ. ಹಾಗಾಗಿ ಈ ಒಂದು ಸಮಸ್ಯೆಗಳು ನಿಮ್ಮ ಮಕ್ಕಳಿಗೇನಾದರೂ ಇದ್ದರೆ ಖಂಡಿತವಾಗ್ಲೂ ಬನ್ನಿ. ಅದಕ್ಕೆ ಬೇಕಾಗಿರ್ತಕ್ಕಂಥ ಸಮಸ್ತ ವಿಚಾರವನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ಆ ಶೃಂಗೇರಿ ಶಾರದಾಂಬೆ ಅನುಕೂಲ ಅನುಗ್ರಹವನ್ನು ಮಾಡಿಕೊಡ್ಲಿ ಅಂತ ನಮಸ್ಕಾರ.